ಸರ್ವ ದೇವಾಲಯಗಳಲ್ಲಿ ವಿರೂಪಾಕ್ಷ ಕಾಳಕಾದೇವಿಯಲ್ಲಿ ನಮಸ್ಕಾರ ಸಲ್ಲಿಸಿ, ಜಗದ್ಗುರು ಸನ್ನಿಧಾನದಲ್ಲಿ ನಮಸ್ಕಾರ ಸಲ್ಲಿಸಿ, ಎಲ್ಲ ವೇದಿಕೆ ಮೇಲೆ ಕುಳಿತಂಥ ಮಹಾತ್ಮರಲ್ಲಿ, ಗಣ್ಯರಲ್ಲಿ, ಬಾಲಕ ಬಾಲಕಿ, ಹೆಣ್ಣು ಗಂಡು ಮಕ್ಕಳಲ್ಲಿ ನಮಸ್ಕಾರ ಸಲ್ಲಿಸಿ, ಇಂದ ವಿಶಾಲ ಅಮಾವಾಸ್ಯೆ ಜಾತ್ರೆ ಭಾಳ ಸುಂದರವಾಗಿ ನಡೆದೈತಿ. ಇದೇ ಪ್ರಕಾರ ವರ್ಷ ವರ್ಷ ಆಕೋತ ಬಂದ ಈ ಸಲ ಭಾಳ ಜನ ಕೂಡೈತಿ. ಇದು ಯಾಕೆ ಕೂಡ್ಬೇಕಾಯ್ತು ಅಂದ್ರೆ ನಮಗೆ ನಿಮ್ಗೆ ಆನಂದ ಸಿಗ್ಬೇಕಾಯ್ತು. ಆನಂದ ಯಾತ್ರೊಳಗೈತೆ ಅಂದ್ರೆ ಅಧ್ಯಾತ್ಮದಾಗ ಆನಂದ ಐತಿ. ಈ ಕೋಟಿ ಸಂಸಾರದೊಳಗೆ ಆನಂದ ಸಿಗಂಗಿಲ್ಲ. ಸಂಸಾರ ಮಾಡಬೇಕು, ಮಾತು ಮಾಡಬೇಕು, ಅಧ್ಯಾತ್ಮ ಭಾಳ ವಿಚಾರ ಮಾಡಿ ತಿಳಿದು ನೆನಪಡೆ ಮಾಡಬೇಕು. ಅದಕ್ಕೆ ನಾವು ಕೂಡುವುದು ಯಾತಕ್ಕಂದ್ರೆ ನಾನು ಯಾರು, ನಾ ಎಲ್ಲಿಂದ ಬಂದ, ನೀವು ಮುಂದೆ ಹೋಗ್ಬೇಕಲ್ಲಿ. ಮಾನವ ಜನ್ಮ ಶ್ರೇಷ್ಠವಂತ ಜನ್ಮ. ಮಾನವ ಜನ್ಮ ನಾವು ಹಾನಿ ಮಾಡ್ಕೋಬಾರ್ದು. ಇದೇ ನಮ್ಮ ಸಣ್ಣ ಗುರುಗಳು ಹೇಳಿದ್ರು, ಗುರು ಒಡದ ಅಂದ ಬೇಕಾದ ಆಕತಿ, ಬಳ ಹಿಂಡ್ತತಿ, ಕತ್ತಲಿ ಬೆಳಕಾಕತಿ, ಮಾನವ ದೇವಾಕಾನ. ಮಾನವನ ದೇವ ಮಾಡೋ ಕಾರಣ ಯಾವುದು ಅಂದ್ರೆ ಗುರುಮಠ. ಅದಕ್ಕೆ ಮಾನವ ದೇವಾದಿಗಳಾಗಬೇಕಾದ್ರೆ ನಾವು ಸಮರ್ಥ ಗುರುನ ಮಾಡ್ಕೋಬೇಕು. ಸಮರ್ಥ ಗುರು ಅಂತ ಈಗ ನಮ್ಮ ಸನ್ನಿಧಾನದಾಗ ಏನು ನಮ್ಮ ಗುರುಗಳು ಅದಾವು, ಇವೆಲ್ಲ ಸಮರ್ಥ ಗುರುಗಳು. ಅವ್ರ ಪಾದದೊಳಗೆ ಲಿಂಗ ಇರ್ತೈತಿ. ಆ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕಾರ ಮಾಡಿ ಪೂರ್ಣ ಸ್ಮರಣದಾಗಿದ್ದ ನಾವು ಲಿಂಗನಾಗ್ತೀವಿ. ಲಿಂಗ ಜೋಡಿ ಕೂಡಿ ಲಿಂಗ ಆಗಬೇಕು, ಅಂಗ ಜೋಡಿ ಕೂಡಿ ಅಂಗಾಗಿ ಇಲ್ಲಿ ಪಿಶಾಚಿ ಜನ್ಮ ತಾಳಬಾರ್ದು. ನಾವು ಮಾನವ ಜನ್ಮಕ್ಕೆ ಶ್ರೇಷ್ಠವಂತ ಮಾನವ ಜನ್ಮಕ್ಕೆ ಬಂದದೀವಿ ಅಂತ ಲಿಂಗದಾಗ ನಿಂತು ಮಾತಾಡಬೇಕು, ಪಿಂಡದೊಳಗೆ ನಿಂತು ಮಾತಾಡಬಾರ್ದು ಅಂತ ಹೇಳ್ತಾರೆ. ಈಗ ಅಪ್ಪಗಳು ಹೇಳುವಾಗ, ಉಪದೇಶ ಮಾಡುವಾಗ ಅವ್ರು ತಾವು ತಮ್ಮ ಲಿಂಗದಾಗ ನಿಂತು ಉಪದೇಶ ಮಾಡ್ತಾರೆ. ಅದಕ್ಕಾಗಿ ಇಷ್ಟು ಜನ ಎಲ್ಲ ನಾವು ಕೂಡ್ತೀವಿ. ಅದಕ್ಕಾಗಿ ಲಿಂಗ ಅಂಗ ಸಮರಸ ಮಾಡೋಕೆ ನಮ್ಮ ಜಗದ್ಗುರು ಸನ್ನಿಧಾನದವ್ರು ಹುಟ್ಟಿ ಬಂದಾರ. ಅದಕ್ಕಾಗಿ ಅಂಗ ಲಿಂಗ ಸಂಗ್ರಾಮ ಕಾಶಕ್ಕೆ ಬಂದಾಗ ನಾವು ಮಿಂಚಿನೊಳಗೆ ತಿಳ್ಕೊಂಡ, ಅವ್ರ ಮಾತಿನೊಳಗೆ ತಿಳ್ಕೊಂಡ ಆತ್ಮಜ್ಞಾನ ಮಾಡ್ಕೋಬೇಕು. ಆತ್ಮಜ್ಞಾನ ಮಾಡ್ಕೊಳ್ಳೋದ ನಾವು ಹುಟ್ಟು ಸಾವುಗಳಿಗೆ ಒಳಗಾದ್ರಿಂದ ಮಾನವ ಜನ್ಮ ಹಾನಿ ಮಾಡ್ಕೋತೀವಿ. ಅದಕ್ಕಾಗಿ ಕೃಷ್ಣ ಪರಮಾತ್ಮ ಹೇಳ್ತಾನು, ಧರ್ಮೋ ರಕ್ಷತೆ ರಕ್ಷತ. ಧರ್ಮ ನಾವು ಕಾದೀವಂದ್ರೆ ಧರ್ಮ ನಮ್ಮನ್ನು ಕಾಯ್ತೈತಿ. ಅದಕ್ಕಾಗಿ ನಾವು ಆತ್ಮಚಿಂತನ ಮಾಡ್ಕೋಬೇಕು. ಯಾವಾಗಲೂ ಆತ್ಮಚಿಂತನ ಮಾಡ್ಕೊಳ್ಳೋದ್ರಿಂದ ನಾನು ಯಾವ, ನಾ ಎಲ್ಲಿ ಹೋಗಬೇಕು, ಮೋಕ್ಷಕ್ಕೆ ಹೋಗ್ಬೇಕಾದ್ರೆ ನಾ ಏನು ಮಾಡಬೇಕು, ಹುಟ್ಟು ಸಾವುಗಳಿಗೆ ಒಳಗಾಗಬಾರ್ದು. ಮಾನವ ಜನ್ಮ ಶ್ರೇಷ್ಠವಂತ ಜನ್ಮತಿ. ಇದು 9 ಕೋಟಿ ಜೀವರಾಶಿ ಒಳಗೆ ನಾವೆಲ್ಲ ಹುಟ್ಟಿ ಸತ್ತ ಮತ್ತೆ ಹುಟ್ಟಿ ಮತ್ತೆ ಮಾನವ ಜನ್ಮದಂಥ ಶ್ರೇಷ್ಠವಾದಂಥ ಜನ್ಮಕ್ಕೆ ಬಂದದ್ವಿ. ನಾವು ಗುರುವಿನ ಹುಡುಕಾಡ್ಕೋಬೇಕು. ಆ ಗುರು ಎಂಥ ಇರ್ಬೇಕಂದ್ರೆ ನಮ್ಮನ್ನು ಓದ ಕೈಲಾಸ ತೋರಿಸುವಂಥ ಗುರು ಇರಬೇಕು. ನಮ್ಮ ಸ್ವಪ್ನ ಸುಸ್ವಪ್ನ ಜಾಗೃತದಾಗ ಆ ಗುರು ಬಂದು ಭೇಟಿ ಆಗಬೇಕು. ಯಾವಾಗ ನಮ್ಮ ಸ್ವಪ್ನದಾಗ ಇಂಥ ದೊಡ್ಡವ್ರ ಖ್ಯಾಮಿ ಹಿಂಗ್ಯಾವು ಸ್ವಪ್ನದಾಗ ಬಂದ ಶಿವ ಬಂದ ಅಂತ ತಿಳ್ಕೊಬೇಕು ನಾವು. ಅವ್ರ ನಾಮಸ್ಮರಣೆ ಮಾಡ್ಕೊಂಡು ಅದ ಹಾದಿ ಹಿಡ್ಕೊಂಡು ನಾವು ನಡ್ಕೊಂಡು ಹಾದಿ ಬಂದ ಸರಳ ನಾವು ಕೈಲಾಸ ವೈಕುಂಠಕ್ಕೆ ಹೋಗ್ತೀವಿ. ಅದಕ್ಕಾಗಿ ನಮಗೆಲ್ಲ ಕಾಳಕಾದೇವಿ ಕಾಡಿಸಿದ ಭಾಳ ಜಾಗ್ರತೆ ಅದ. ಮೊನ್ನೆ ರಾಮಕೃಷ್ಣ ಅಂತೇಳಿ ನಮ್ಮ ಎಲ್ಲಟ್ಟಿ ಒಳಗೆ ಮಹಾದಿದ್ರು. ಮೊನ್ನೆಗೊಂದು 18 ದಿವಸ ತಿಳ್ಕೊಂಡು, ಆ ತಿಳ್ಕೊಂಡಾಗ ಅವ್ರನ್ನ ಕಿಚ್ಚನಾಗ ಹಾಕುವಾಗ ಈ ನಮ್ಮ ಯಡೂರು ಕಾಡಿಸಿದ್ದ ಅಲ್ಲಿ ಬಂದಿದ್ದ. ಯಾಕಂದ್ರೆ ಕಾಡಿಸಿದ್ದನ ಶಿಷ್ಯ ಅವ್ರು. ಕಾಡಿಸಿದ್ದನ ಹೋದ ಅವ್ರು ವೈಕುಂಠ ಕಚ್ಚಿದ ಕೆಲವೊಂದು ಮಂದಿ ಸ್ವಪ್ನದಾಗ ಕಂಡವ್ರು ಹೇಳೋದು. ಅದಕ್ಕೆ ನಾವು ದೇಹ ಬಿಟ್ಟ ಮೇಲೆ ನಾವು ಎಲ್ಲಿ ಹೋಗ್ಬೇಕಂದ್ರೆ ಯಮಲೋಕಕ್ಕೆ ಹೋಗಬಾರ್ದು, ವೈಕುಂಠ ಶಿವಲೋಕಕ್ಕೆ ಹೋಗ್ಬೇಕಾದ್ರೆ ಯಾವತ್ತು ಅಧ್ಯಾತ್ಮ ಅಭ್ಯಾಸ ಮಾಡಬೇಕು, ಅಧ್ಯಾತ್ಮದಾಗಿರಬೇಕು. ಸತ್ಸಂಗದಿಂದ ನಮಗೆ ಅದು ಲೇಸ್ ಆಕೈತೆ ಅಂತ ಹೇಳಿ ಎಲ್ಲರಿಗೆ ನಮಸ್ಕಾರ. ಇನ್ನೂ ಆಶೀರ್ವಾದ ವಚನದ ಗುರುಗಳು ಅವರ ಆಶೀರ್ವಾದ ವಚನ ನೆನಪಿಟ್ಟ ಚಿತ್ತ ಕೊಟ್ಟು ಕೇಳ. ಆ ಚಿತ್ತನೊಳಗೆ ಪಳಟಾಗಬಾರ್ದು. ಯಾವಾಗಲೂ ಕೇಳುವಾಗ ಭಾಳ ಚಿತ್ತ ಕೊಟ್ಟು ಕೇಳಬೇಕು, ಕಿವಿ ತುಂಬ ಕೇಳಬೇಕು, ಮನ ತುಂಬ ತುಂಬ್ಕೋಬೇಕು. ಮನ ತುಂಬ ಧ್ಯಾನ ಮಾಡಿ ಮಾನವ ಜನ್ಮ ಹಾನಿ ಮಾಡ್ಕೊಳ್ಳ ದೇವಲೋಕಕ್ಕೆ ಹೋಗ್ಬೇಕಂತ ಹೇಳಿ ಎಲ್ಲರಿಗೆ ನಮಸ್ಕಾರ. ಎಲ್ಲ ತಪ್ಪಾದ ಕ್ಷಮ ಮಾಡಿ.